ಎಲ್ಲರಿಗೂ ನಮಸ್ಕಾರ, Amitha's kitchen and life ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಇವಾಗ ಹಲಸಿನ ಹಣ್ಣಿನ ಸೀಸನ್ ಅಲ್ಲ, ಎಲ್ಲರ ಮನೆಯಲ್ಲಿ ಹಲಸಿನ ಹಣ್ಣು ಇದ್ದೇ ಇರ್ತದೆ. ಕೆಲವರ ಮನೆಯಲ್ಲಂತೂ ಸಿಕ್ಕಾಪಟ್ಟೆ ಹಾಳಾಗಿ ಹೋಗ್ತದೆ. ಅಂಥ ಸಂದರ್ಭದಲ್ಲಿ ಈ ಹಲಸಿನ ಹಣ್ಣನ್ನು ಉಪಯೋಗಿಸಿಕೊಂಡು ಒಂದು ಅದ್ಭುತವಾದ ಸ್ವೀಟ್ ರೆಸಿಪಿ ಮಾಡುವ. ಇದು ಅಮೃತಕ್ಕೆ ಸಮಾನ, ಅಷ್ಟು ಒಂದು ಅದ್ಭುತವಾದ ರುಚಿಯುಳ್ಳ ಆರೋಗ್ಯದಾಯಕವಾದ ಒಂದು ರೆಸಿಪಿ. ನೀವು ಟ್ರೈ ಮಾಡಲೇಬೇಕಾದಂಥ ಒಂದು ರೆಸಿಪಿ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ ರೆಸಿಪಿ ನೋಡಿಕೊಂಡು ಬರುವ. ಇವಾಗ ಇಲ್ಲಿ ಒಂದು 10 ಹಣ್ಣನ್ನು ನಾವು ಈಗ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳುವ. ಸ್ನೇಹಿತರೆ, ಈ ರೆಸಿಪಿ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಇಷ್ಟಪಟ್ಟು ತಿನ್ನುವಂಥ ಒಂದು ಸ್ವೀಟ್ ರೆಸಿಪಿ. ನಾನಿಲ್ಲಿ ಒಂದು 10 ಸೋಳೆಯಷ್ಟು ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಹಾಗೆ ಒಂದು 15 ಸೋಳೆಯಷ್ಟು ಬೀಜ ಎಲ್ಲ ತೆಗೆದು ಹೀಗೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಳ್ಳಿ. ಒಂದು ತೆಂಗಿನಕಾಯಿಯಷ್ಟು ತುರಿಯನ್ನು ಮಿಕ್ಸರ್ ಜಾರಿಗೆ ಹಾಕಿಕೊಳ್ಳುವ. ಈಗ ಇದಕ್ಕೆ ಒಂದು ಗ್ಲಾಸಿನಷ್ಟು ನೀರನ್ನು ಕೂಡ ಹಾಕ್ತಾ ಇದ್ದೇನೆ. ಹಾಕಿ ಇದನ್ನೊಮ್ಮೆ ರುಬ್ಬುವ. ನೋಡಿ, ತೆಂಗಿನಕಾಯಿನೆಲ್ಲ ರುಬ್ಬಿಕೊಂಡಾಯಿತು. ಇವಾಗ ಇದರಿಂದ ಹಾಲು ತಗೊಳ್ಬೇಕು. ಇವಾಗ ಇಲ್ಲಿ ತೆಂಗಿನಕಾಯಿ ಹಾಲನ್ನು ತಗೊಂಡಾಯಿತು. ಇವಾಗ ಇದನ್ನು ಪಕ್ಕಕ್ಕಿಟ್ಟುಕೊಳ್ಳುವ. ಇಲ್ಲಿ ಒಂದು ಕಡಾಯಿ ಇಟ್ಟಿದ್ದೇನೆ. ಅದಕ್ಕೆ ಈಗ 1 ಟೀ ಸ್ಪೂನಷ್ಟು ತುಪ್ಪ ಹಾಕುವ. ತುಪ್ಪ ಹಾಕಿ ತುಪ್ಪ ಸ್ವಲ್ಪ ಬೆಚ್ಚಗಾದ ನಂತರ ರವೆ, ಬಾಂಬೆ ರವೆಯನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಂದು ಅರ್ಧ ಕಪ್ಪಿನಷ್ಟು ಸಾಕು. ಹಾಕಿ ಫ್ರೈ ಮಾಡುವ. ಇವಾಗ ಇಲ್ಲಿ ರವೆ ಎಲ್ಲ ಅರಳಿದೆ ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನು ತೆಗೆದು ಪಕ್ಕಕ್ಕಿಡುವ. ನಾವು ಕ್ಷೀರ ಎಲ್ಲ ಹುರಿತೇವಲ್ಲ, ಕ್ಷೀರಕ್ಕೆ ಅಷ್ಟು ಹುರಿದ್ರೆ ಸಾಕಾಗ್ತದೆ. ಇಷ್ಟಾದರೆ ಸಾಕು. ಇದನ್ನು ಪಕ್ಕಕ್ಕಿಟ್ಟುಕೊಳ್ಳುವ. ಇಲ್ಲಿ ಒಂದು ಕಡಾಯಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಒಂದು 2 ಟೀ ಸ್ಪೂನ್, 1 ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕುವ. ಇವಾಗ ಇದಕ್ಕೆ ಗೇರು ಬೀಜ ಹಾಕಿಕೊಳ್ಳುವ. ಗೇರು ಬೀಜ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡುವ. ಇಲ್ಲಿ ಅದೇ ತುಪ್ಪಕ್ಕೆ ಕಟ್ ಮಾಡಿ ಇಟ್ಟುಕೊಂಡಂಥ ಹಲಸಿನ ಹಣ್ಣನ್ನು ಕೂಡ ಹಾಕಿದೆ. ಹಾಕಿ ಒಮ್ಮೆ ಫ್ರೈ ಮಾಡಿದರೆ ಆಯಿತು. ಇಲ್ಲಿ ಫ್ರೈ ಆಯಿತು. ಇವಾಗ ಇದನ್ನೊಂದು ಪ್ಲೇಟಿಗೆ ತೆಗೆಯುವ. ಇವಾಗ ಮಿಕ್ಸರ್ ಜಾರಿಗೆ ಉಳಿದಂಥ ಹಲಸಿನ ಸೋಳೆಯನ್ನು ಹಾಕಿಕೊಂಡು ಪೇಸ್ಟ್ ಮಾಡಿದರೆ ಆಯಿತು. ಇಲ್ಲಿಗ ಕಡಾಯಿಗೆ 1 ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಅದಕ್ಕೀಗ ಗ್ರೈಂಡ್ ಮಾಡಿಟ್ಟುಕೊಂಡಂಥ ಹಲಸಿನ ಹಣ್ಣಿನ ಪೇಸ್ಟನ್ನು ಹಾಕುವ.
ಇವಾಗ ಇದನ್ನು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನೋಡಿ, ಹಲಸಿನ ಪೇಸ್ಟನ್ನು ಹುರ್ಕೊಂಡು ಸಾಕು. ಅದರ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡ್ರೆ ಆಯಿತು. ಒಂದು 3-4 ನಿಮಿಷ ಹುರ್ಕೊಂಡ್ರೆ ಸಾಕು ತುಪ್ಪ ಹಾಕಿ. ಇದಾಯಿತು, ಈಗ ಹುರ್ಕೊಂಡು ಇಷ್ಟಾದ್ರೆ ಸಾಕು. ಹಾಲನ್ನು ಹಾಕಿಕೊಳ್ಳುವ. ಇಲ್ಲಿ ನಾನೀಗ ನಂದಿನಿ ಹಾಲು ಹಾಕ್ತಾ ಇದ್ದೇನೆ. ಅರ್ಧ ಲೀಟರ್ ನಂದಿನಿ ಹಾಲನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈ ಹಾಲಲ್ಲಿ ಈ ಹಲಸಿನ ಹಣ್ಣಿನ ಪೇಸ್ಟು ಕರಗಬೇಕು, ಆ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಹಾಲು ಚೆನ್ನಾಗಿ ಕುದೀತಾ ಉಂಟು. ಇವಾಗ ಇಲ್ಲಿ ಒಂದು 2 ಗ್ಲಾಸಿನಷ್ಟು ನೀರನ್ನು ಹಾಕ್ತಾ ಇದ್ದೇನೆ ಇದಕ್ಕೆ. ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಕುದಿ ಬರಲಿ. ಇವಾಗ ಇಲ್ಲಿ ನೋಡಿ, ಹಾಲು ಚೆನ್ನಾಗಿ ಕುದೀತಾ ಉಂಟು. ಇವಾಗ ನಾವಿಲ್ಲಿ ಹುರಿದಿಟ್ಟಂತಹ ರವೆಯನ್ನು ಇದಕ್ಕೆ ಸೇರಿಸುವ. ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಕೈ ಬಿಡಾದೆ ಹೀಗೆ ತಿರುಗಿಸ್ಕೊಂಡ್ರೆ ಆಯಿತು. ಚಿಕ್ಕದಾಗಿ ಕಟ್ ಮಾಡಿಟ್ಟು ಹುರಿದುಕೊಂಡಂಥ ಹಲಸಿನ ಹಣ್ಣಿನ ತುಂಡನ್ನು ಕೂಡ ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಬೆಂಕಿಯನ್ನು ಹದವಾಗಿ ಇಟ್ಕೊಂಡ್ರೆ ಆಯಿತು. ಎಲ್ಲವೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಲಿ. ಇವಾಗ ಇದಕ್ಕೆ 3/4 ಕಪ್ಪಿನಷ್ಟು ಬೆಲ್ಲದ ಹುಡಿಯನ್ನು ಹಾಕ್ತಾ ಇದ್ದೇನೆ. ನೀವು ಬೆಲ್ಲ ಹಾಕೋದಿದ್ರೆ ಅದನ್ನು ಕರಗಿಸಿ ಜೋನಿ ಮಾಡಿ ಸೋಸಿಕೊಂಡು ಹಾಕ್ಬೋದು, ಇಲ್ಲದ್ರೆ ಸಕ್ಕರೆಯನ್ನು ಕೂಡ ಹಾಕಿಕೊಳ್ಬೋದು. ಆರೋಗ್ಯ ದೃಷ್ಟಿಯಿಂದ ಬೆಲ್ಲ ಹಾಕಿದರೆ ತುಂಬಾ ಒಳ್ಳೆಯದು. ಬೆಲ್ಲದಲ್ಲಿ ಕ್ಯಾಲ್ಸಿಯಂ ಕೂಡ ಹೇರಳವಾಗಿದೆ ಅಲ್ಲ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇಲ್ಲಿ ಒಂದು ಚಿಟಿಕೆ ಉಪ್ಪನ್ನು ಹಾಕ್ತಾ ಇದ್ದೇನೆ. ಚಿಟಿಕೆ ಅಂದರೆ ಚಿಟಿಕೆ ಉಪ್ಪು ಹಾಕಿದರೆ ಒಂದು ಟೇಸ್ಟ್ ಕೂಡ ಚೆನ್ನಾಗಿರ್ತದಲ್ಲ, ಹಾಗಾಗಿ ಉಪ್ಪನ್ನು ಕೂಡ ಹಾಕಿದೆ. ಓಕೆ, ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ರವೆ ಎಲ್ಲ ಚೆನ್ನಾಗಿ ಬೇಯಲಿ. ಇವಾಗ ಇಲ್ಲಿ ರೆಡಿ ಆಗಿದೆ ಎಲ್ಲ ಕೂಡ. ಬೇಳೆ ರವೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾವು ತೆಂಗಿನ ಹಾಲು ಹಾಕುವ. ದಪ್ಪದ ತೆಂಗಿನಕಾಯಿ ಹಾಲು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದನ್ನು ಜಾಸ್ತಿ ಕುದಿ ಬರಿಸಲಿಕ್ಕಿಲ್ಲ, ಒಂದು ಕುದಿ ಬಂದರೆ ಸಾಕು ಇದು. ಹಾಗೆ ಇಲ್ಲಿ ಕುಟ್ಟಿ ಪುಡಿ ಮಾಡಿದಂತಹ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ. ಏಲಕ್ಕಿ ಪೌಡ್ರು ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಹಲಸಿನ ಹಣ್ಣಿನ ಫ್ಲೇವರೇ ಸಾಕು ಅಂತಿದ್ರೆ ಹಲಸಿನ ಹಣ್ಣಿನ ಫ್ಲೇವರ್ ಹಾಕಿಕೊಳ್ಬೋದು. ಅಲ್ಲಿ ನೋಡಿ, ಇಷ್ಟು ಕುದಿ ಬಂದರೆ ಸಾಕು. ಇವಾಗ ಇಲ್ಲಿ ರೆಡಿಯಾಗಿದೆ. ತೆಂಗಿನಕಾಯಿ ಹಾಲು ಹಾಕಿ ತುಂಬ ಕುದಿಸ್ಲಿಕ್ಕಿಲ್ಲ. ಇವಾಗ ನಾವು ಇದಕ್ಕೆ ಗೇರು ಬೀಜ ಮತ್ತು ದ್ರಾಕ್ಷಿಯನ್ನು ಹಾಕಿಕೊಳ್ಳುವ. ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಇವಾಗ ಇಲ್ಲಿ ನಮ್ಮ ಅಮೃತ ರೆಡಿ ಆಯಿತು, ಹಲಸಿನ ಹಣ್ಣಿನ ಅಮೃತ.
ಸ್ನೇಹಿತರೆ, ನಿಮಗೆ ಈ ರೆಸಿಪಿ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳೆಲ್ಲ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಈಗ ಒಂದು ಹಲಸಿನ ಹಣ್ಣಿನ ಸೀಸನ್ ಆದ ಕಾರಣ ನೀವು ಕೂಡ ಈ ರೆಸಿಪಿಯನ್ನು ಒಂದ್ಸಲ ಟ್ರೈ ಮಾಡಿ. ತುಂಬಾ ಅದ್ಭುತವಾದ ಒಂದು ರೆಸಿಪಿ. ಇದಕ್ಕೆ ಹಲಸಿನ ಹಣ್ಣಿನ ಪಾಯಸ ಅಂತಲೂ ಹೇಳ್ಬೋದು, ಅಮೃತ ಅಂತ ಹೇಳ್ಬೋದು. ಅಮೃತ ಅಂದರೆ ಇದು ಅಮೃತವೇ, ಅಷ್ಟು ಒಂದು ಸೊಗಸಾದ ಒಂದು ರೆಸಿಪಿ. ಹಾಗೆಯೇ ನಾಳೆ ನಾವು ವ್ಲಾಗ್ ಅಥವಾ ರೆಸಿಪಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.